ನಮಸ್ಕಾರ, welcome to Yoyo TV Kannada. ಸದ್ಯ ಇನ್ನೊಂದು 10-15 ದಿನಗಳಲ್ಲಿ ಲೋಕಸಭೆ ಚುನಾವಣೆಯ ಕಾವು ಭರ್ಜರಿಯಾಗಿ ರಂಗೇರುತ್ತದೆ. ಈಗಾಗಲೇ ಕಾಂಗ್ರೆಸ್ ಮತ್ತು ಬಿಜೆಪಿ ತನ್ನ ಮೊದಲ ಲಿಸ್ಟ್ ರಿಲೀಸ್ ಮಾಡಿ ಉರಿಯಾಳುಗಳನ್ನು ಅಖಾಡಕ್ಕಿಳಿಸಿದೆ. ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಅಷ್ಟೊಂದು ಲಕ್ ಇಲ್ಲ. ಏಕೆಂದರೆ ಬಿಜೆಪಿಯು ಈ ಬಾರಿ 400 ಸೀಟ್ಗಳು ಆರಾಮವಾಗಿ ಗೆಲ್ಲುವ ತವಕದಲ್ಲಿ ಇದ್ದಾರೆ. ಆದರೆ ಈಗ ದೇಶದ ಪ್ರತಿಷ್ಠಿತ ಚಾನೆಲ್ ಒಂದರ ಸಮೀಕ್ಷೆ ಇದೀಗ ಬಿಜೆಪಿಗೆ ಭಾರಿ ತಲೆನೋವು ತಂದಿದೆ ಅಂತೆ. ಹಾಗಾದ್ರೆ ಏನು ಅದು, ಏಕೆ ತಲೆನೋವು ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಈಗಲೇ ಲೋಕಸಭೆ ಚುನಾವಣೆ ನಡೆದರೆ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ 378 ಸ್ಥಾನ ಹಾಗೂ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ 120 ಸ್ಥಾನಗಳಲ್ಲಿ ಜಯ ಗಳಿಸಲಿದೆ ಎಂದು ಟೈಮ್ಸ್ ನೌನ ಸಮೀಕ್ಷೆ ತಿಳಿಸಿದೆ. ದೇಶದ 543 ಲೋಕಸಭಾ ಸ್ಥಾನಗಳ ಸಮೀಕ್ಷೆಯನ್ನು ಪ್ರಕಟಿಸಲಾಗಿದ್ದು, ಈ ಬಾರಿ 400ಕ್ಕೂ ಹೆಚ್ಚು ಸ್ಥಾನ ಗೆಲ್ಲಬೇಕು ಎಂಬ ಎನ್ಡಿಎ ಮೈತ್ರಿಕೂಟದ ಕನಸು ಕನಸಾಗಿಯೇ ಉಳಿಯುವ ಸಾಧ್ಯತೆ ಇದೆ ಎಂದು ಸಮೀಕ್ಷೆ ಹೇಳಿದೆ. ಚುನಾವಣೆ ಹೊಸ್ತಿಲಲ್ಲಿ ಇದೀಗ ಎನ್ಡಿಎಗೆ ಇದು ಶಾಕ್ ನೀಡಿದ್ದು, ಅವರು ಕಂಡಿದ್ದ ಅಬ್ಕಿ ಬಾರ್ ಚಾರ ಸೌ ಪಾರ್ ಕನಸು ಭಗ್ನವಾಗುವ ಲಕ್ಷಣಗಳು ದಟ್ಟವಾಗಿವೆ. ಆದರೆ ಇದೇ ಮೊದಲ ಬಾರಿಗೆ ಟಿಎಂಸಿ ಭದ್ರಕೋಟೆಯಾದ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ 22 ಸ್ಥಾನಗಳನ್ನು ಗೆಲ್ಲಲಿದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳು ಸಂಪೂರ್ಣವಾಗಿ ಎನ್ಡಿಎ ಪಾಲಾಗಲಿವೆ. ದಕ್ಷಿಣ ಭಾರತದ 5 ರಾಜ್ಯಗಳಲ್ಲಿ ಇಂಡಿಯಾ ಒಕ್ಕೂಟ 65 ಸ್ಥಾನ ಗೆಲ್ಲಲಿದೆ ಎಂದು ಸಮೀಕ್ಷೆ ತಿಳಿಸಿದೆಯಂತೆ. ಹೌದು, ಟೈಮ್ಸ್ ನೌ ಸಮೀಕ್ಷೆಯ ಪ್ರಕಾರ ಕರ್ನಾಟಕದ ಒಟ್ಟು 28 ಸ್ಥಾನಗಳಲ್ಲಿ ಬಿಜೆಪಿ 21ರಿಂದ 22 ಸ್ಥಾನಗಳಲ್ಲಿ, ಕಾಂಗ್ರೆಸ್ 4ರಿಂದ 6 ಹಾಗೂ ಜೆಡಿಎಸ್ 1ರಿಂದ 2 ಸ್ಥಾನ ಗೆಲ್ಲಲಿವೆ. ಕಳೆದ ಚುನಾವಣೆಗೆ ಹೋಲಿಸಿದರೆ ಬಿಜೆಪಿ ಒಂದೆರಡು ಸ್ಥಾನಗಳನ್ನು ಪಡೆದುಕೊಳ್ಳಲಿದ್ದು, ಕಾಂಗ್ರೆಸ್ ಅದನ್ನು ಪಡೆದುಕೊಳ್ಳಲಿದೆಯಂತೆ. ಒಟ್ಟಿನಲ್ಲಿ ಚುನಾವಣೆಯ ಹತ್ತಿರ ಬರುವಾಗ ಘಟಾನುಘಟಿಗಳ ಸಂಸ್ಥೆಗಳ ಸಮೀಕ್ಷೆ ಮಾಡುವಾಗ ಇದೀಗ ಅಚ್ಚರಿ ಫಲಿತಾಂಶಗಳು ಹೊರಬೀಳುತ್ತವೆ. ಇವು ಕೆಲ ಪಕ್ಷಗಳ ಕನಸು ಭಗ್ನ ಮಾಡಿದ್ರೆ ಇನ್ನು ಕೆಲವು ಪಕ್ಷಗಳಿಗೆ ಬೂಸ್ಟರ್ ಡೋಸ್ ನೀಡಿದಂತೆ ಆಗುತ್ತಿದೆ. ಹೀಗಾಗಿ ಈ ಫಲಿತಾಂಶಗಳ ಮೇಲೆ ಪಕ್ಷಗಳು ತಮ್ಮ ರಣತಂತ್ರಗಳು ಚೇಂಜ್ ಮಾಡಿ ಲೋಕಸಮರ ಗೆಲ್ಲುವ ಇರಾದೆಯಲ್ಲಿ ಇರುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.